ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ Aradhya Aastro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ Nagara Panchami, ಅದರಿಂದಾಗಿ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಬಹಳ ವಿಶೇಷವಾಗಿ ಏನಾಗುತ್ತೆ, ನಾವು ಈ ದಿನ ತಿಳ್ಕೊಳ್ಳೋಣ, ಈ ಒಂದು ನಾಗದೇವರ ಸೇವೆ ಮಾಡುವುದರಿಂದ ನಾಗರ ಪಂಚಮಿಯನ್ನು ಹೇಗೂ ಆಚರಿಸ್ತೀರಾ, ಅದರ ನಂತರ ಕೂಡ ನಾಗದೇವರ ಸೇವೆಯನ್ನ ಮಾಡುವುದರಿಂದ, ತನು ಹಾಕಿಸೋದ್ರಿಂದ, ಹಾಲಿನ ಅಭಿಷೇಕ ಮಾಡಿಸುವುದರಿಂದ ಅಸ್ಟ್ರಾಲಜಿಕಲಿ ಅಂದ್ರೆ ಜ್ಯೋತಿಷ್ಯ ರೀತಿಯಲ್ಲಿ ಯಾವ ರೀತಿಯ ಫಲಾಫಲಗಳು ಉಂಟಾಗ್ತವೆ ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಜಾತಕದಲ್ಲಿ ವಿಶೇಷವಾಗಿ ರಾಹುವನ್ನ ನಾಗದೇವರಿಗೆ ಹೋಲಿಸಿದ್ದಾರೆ. ಹಾಗಾದ್ರೆ ಯಾವಾಗ ನೀವು ನಾಗದೇವರಿಗೆ ಸಂಬಂಧಪಟ್ಟಂತಹ ಪೂಜೆ ಅಥವಾ ರಿಚುವಲ್ಸ್ ಅಥವಾ ಹಾಲಿನ ಅಭಿಷೇಕ ಅಥವಾ ಇನ್ನಿತರ ಯಾವುದೇ ರೀತಿಯ ಸೇವೆಯನ್ನ ಮಾಡ್ತೀರಂದಾಗ ಜಾತಕದಲ್ಲಿ ರಾಹು ಎಲ್ಲೇ ಇದ್ರೂ ಕೂಡ ಆತ ಸ್ಯಾಟಿಸ್ಫೈಡ್ ಆಗ್ಬಿಡ್ತಾನೆ, ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಆತ ನಿಮ್ಗೆ ಸಹಾಯ ಮಾಡ್ತಾನೆ. ಅದಕ್ಕೋಸ್ಕರ ಯಾವುದೇ ಒಂದು ಕಾರಣಕ್ಕೂ ಕೂಡ ನಾನು ಹೇಳ್ತೀನಿ, ಈಗ Nagara Panchami ಅಂತಲ್ಲ, ಪ್ರತಿ ಬಾರಿ ಕೂಡ ಪ್ರತಿ ಪಂಚಮಿಗೆ ಕೂಡ ನೀವು ನಾಗದೇವರ ಸೇವೆಯನ್ನ ಮಾಡುವುದು, ಹಾಲಿನ ಅಭಿಷೇಕ ಮಾಡಿಸುವುದು ಅಥವಾ ಇನ್ನಿತರ ಯಾವುದೇ ಪೂಜೆಯನ್ನ ಮಾಡಿಸುವುದು, ಸುಬ್ರಹ್ಮಣ್ಯಕ್ಕೆ ಹೋಗಿ ಕೂಡ ಕೆಲವರೆಲ್ಲ ರಿಚುವಲ್ಸ್ ಮಾಡ್ಕೊಂಡು ಬಂದಿರ್ತಾರೆ, ಅದನ್ನ ಮಾಡುದು. ಆವಾಗ ನಿಮ್ಮ ಜಾತಕದಲ್ಲಿ ರಾಹು ಎಲ್ಲೇ ಇದ್ರೂ ಕೂಡ ಸ್ಯಾಟಿಸ್ಫೈಡ್ ಆಗ್ಬಿಡ್ತಾನೆ. ಓಕೆನಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಒಂದನೇ ವಿಚಾರ. ಎರಡನೇ ವಿಚಾರ ಏನುಂಟಂದ್ರೆ, ನಾಗದೇವರಿಗೆ ಅಂದ್ರೆ ರಾಹುಗೆ ಸಂಬಂಧಪಟ್ಟಂತೆ ಒಂದು ರಾಶಿ ಹೇಳಿದ್ದಾರೆ. ಆ ರಾಶಿ ಬಂದು ಕುಂಭ ರಾಶಿ. ಓಕೆ, ಕುಂಭರಾಶಿ ಬಂದು ರಿಲೇಟೆಡ್ ಟು ರಾಹು. ಓಕೆನಾ? ಹಾಗಾದ್ರೆ ಯಾವಾಗ ನೀವು ನಾಗದೇವರ ಸೇವೆಯನ್ನ ಮಾಡಿದಾಗ ನಿಮ್ಮ ಕುಂಭರಾಶಿ ಅದು ಸಮೇತ ಏನಾಗುತ್ತೆ, ಕ್ಲೆನ್ಸಿಂಗ್ ಆಗುತ್ತೆ. ಈಗ ಇದರಲ್ಲಿ ನಾನು ನೈಸರ್ಗಿಕ ಜನ್ಮಕುಂಡಲಿಯನ್ನು ತೋರಿಸಿದ್ದೇನೆ, ಬಟ್ ನಿಮ್ದು ಯಾವುದೇ ಲಗ್ನ ಇರಲಿ ಪರವಾಗಿಲ್ಲ, ಬಟ್ 11ನೇ ಮನೆ ಅದು ರಿಲೇಟೆಡ್ ಟು ರಾಹುಗೆ ಸಂಬಂಧಪಟ್ಟಂತೆ ಆ ಮನೆ ಕೆಲಸ ಮಾಡುತ್ತೆ. ಅದರಿಂದಾಗಿ ನಿಮ್ಮ 11ನೇ ಮನೆ ಬಂದು ಲಾಭಸ್ಥಾನ, ನಿಮ್ಮ ಸ್ಯಾಲ್ರಿ, ನಿಮ್ಗೆ ಏನ್ ಲಾಭ ಬರ್ಬೇಕು ಅದು. ಹಾಗಾದ್ರೆ ಯಾವಾಗ ನೀವು ನಾಗದೇವರಿಗೆ ಸಂಬಂಧಪಟ್ಟಂತೆ ರಿಚುವಲ್ಸ್ ಅನ್ನ ಮಾಡಿದಾಗ 11ನೇ ಮನೆ ಕ್ಲೆನ್ಸಿಂಗ್ ಆಗಿ ಅಲ್ಲಿಂದ ಯಾವ ತರದ ಲಾಭ ಬರಬೇಕು, ಯಾವ ತರದ ಸ್ಯಾಲ್ರಿ ಬರಬೇಕು, ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗಬೇಕು ಅಥವಾ ಬ್ಲಾಕ್ ಆಗಿರುವಂತಹ ಹಣ ಬರಬೇಕು, ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಈ ಜ್ಯೋತಿಷ್ಯ ಅಂತ ಏನಿದೆ ಅಥವಾ ಜಾತಕ ಅಂತ ಏನಿದೆ, ಇದೊಂದು ಬ್ಯಾಲೆನ್ಸ್ ಸ್ಟೇಜ್ ಅನ್ನ ಯಾವತ್ತೂ ಕೂಡ ಕಾಪಾಡಿಕೊಳ್ಳುತ್ತೆ. ಅಂದ್ರೆ ನೀವೊಂದು ಕೆಟ್ಟ ಕೆಲಸ ಮಾಡಿದ್ರು ಕೂಡ, ನೀವೊಂದು ಒಳ್ಳೆ ಕೆಲಸ ಮಾಡಿದ್ರು ಕೂಡ, ನೀವು ಯಾವುದೇ ಒಂದು ದೇವರ ರಿಚುವಲ್ಸ್ ಅನ್ನ ಮಾಡಿದ್ರು ಕೂಡ ಅದರಲ್ಲಿ ಒಂದು ಭಾವ, ಒಂದು ಪ್ಲಾನೆಟ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಟಿವ್ ಅಂತೂ ಆಗಿಯೇ ಆಗ್ತದೆ. ಅದರ ಜೊತೆಗೆ ಅದು ಬ್ಯಾಲೆನ್ಸ್ ಸ್ಟೇಜ್ ಅನ್ನ ಕಾಯ್ದುಕೊಳ್ಳಿಕ್ಕೆ ಅದರ ಎದುರಿನ ಮನೆಯನ್ನು ಸಮೇತ ಅದು ಆಕ್ಟಿವ್ ಮಾಡಿಬಿಡ್ತದೆ. ಈಗ ಕುಂಭರಾಶಿಯಲ್ಲಿ ಬೈ ಡಿಫಾಲ್ಟ್ ಆಗಿ ಆಕ್ಟಿವ್ ಆಯ್ತು, ಕ್ಲೆನ್ಸಿಂಗ್ ಆಗ್ತಾ ಉಂಟು, ನಿಮ್ಗೆ ಸ್ಯಾಲರಿಯಲ್ಲಿ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಆತ ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾನೆ. ಅದರ ಜೊತೆಗೆ ಏನಾಗುತ್ತೆ, ಅದರ ಎದುರಿನ ಮನೆ ಐದನೇ ಮನೆ, ಐದನೇ ಮನೆ ಅಂದ್ರೆ ಲಗ್ನಕ್ಕೆ ಐದನೇ ಮನೆ, ಸಿಂಹ ರಾಶಿ ಏನುಂಟು ಅದು ಕೂಡ ಆಕ್ಟಿವ್ ಆಗುತ್ತೆ, ಅದರ ಜೊತೆಗೆ ಅದು ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಐದನೇ ಮನೆ ಬಂದು ಏನ್ ಹೇಳ್ತಾರೆ, ಅದು ಮಕ್ಕಳ ವಿಚಾರ ಬಂತು. ಓಕೆ, ಹಾಗಾದ್ರೆ ಯಾರಿಗೆಲ್ಲ ಮಕ್ಕಳಾಗ್ಲಿಲ್ಲ, ಹಾಗಾದ್ರೆ ಮಕ್ಕಳಾಗದವ್ರಿಗೆ ಏನ್ ಹೇಳ್ತಾರೆ, ಹೆಚ್ಚಾಗಿ ನಾಗನಿಗೆ ಸಂಬಂಧಪಟ್ಟಂತ ಸೇವೆಯನ್ನ ಮಾಡಿ, ಸುಬ್ರಹ್ಮಣ್ಯಕ್ಕೆ ಹೋಗಿ ಅಥವಾ ಇಂಥ ರಿಚುವಲ್ಸ್ ಅನ್ನ ಮಾಡಿಕೊಳ್ಳಿ ಅಂತ 100% ಹೇಳ್ತಾರೆ ತಾನೆ. ಅದಕ್ಕೆ ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅವ್ರ ಸಮೇತ ನಾಗದೇವರ ಒಂದು ಆರಾಧನೆಯನ್ನ ನಿರಂತರವಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ನಿಮ್ಮ ಐದನೇ ಮನೆ ಕ್ಲೆನ್ಸಿಂಗ್ ಆಗುತ್ತೆ. ಹಾಗಾದ್ರೆ ಮಕ್ಕಳಾಗುವಂತಹ ಯೋಗ ಭಾಗ್ಯ ಏನಿದೆ ಅದು ಬೈ ಡಿಫಾಲ್ಟ್ ಆಗಿ ಬರ್ಲಿಕ್ಕೆ ಶುರುವಾಗುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ಯಾವ ತರ ನಿಮ್ಮ ಬುದ್ಧಿ ಕೆಲಸ ಮಾಡಬೇಕು, ಯಾವ ತರ ನಿಮ್ಮ ವಿದ್ಯೆ ಕೆಲಸ ಮಾಡಬೇಕು, ಯಾವ ತರ ನಿಮ್ಮ ಆ ವಿದ್ಯೆ ಪ್ರೊಸೀಡ್ ಆಗಬೇಕು, ಮುಂದುವರಿಬೇಕು, ಯಾವ ತರ ನಿಮ್ಮ ಸ್ನೇಹಿತರಿರ್ಬೇಕು, ಅವರಿಂದ ಏನು ತೊಂದರೆ ಬರಬೇಕು, ಅಥವಾ ನಿಮ್ಗೆ ಪ್ರೀತಿ ಪ್ರೇಮ ಇದೆ ಅದರಿಂದ ಏನು ಸಮಸ್ಯೆ ಬರಬೇಕು, ಅದೆಲ್ಲವನ್ನ ಕೂಡ ಇಂಟೆಲೆಕ್ಚುಯಲ್ ಲೆವೆಲ್ ಅಲ್ಲಿ ಕೂಡ ಕ್ಲೆನ್ಸಿಂಗ್ ಮಾಡುವಂತ ಕೆಲಸವನ್ನ ರಾಹು ಮಹಾರಾಜ 11ನೇ ಮನೆಯಲ್ಲಿ ಇದ್ದುಕೊಂಡೇ ಮಾಡ್ತಾನೆ. ಓಕೆನಾ? ಬಹಳ ವಿಚಿತ್ರ ಅನಿಸ್ತದಲ್ವಾ? ಅದಕ್ಕೇನು ಹೇಳುದು, ಜಾತಕ ಅಂತ ಹೇಳುದು ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಆವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಗೆ ಐದನೇ ಮನೆಯ ಸಮಸ್ಯೆಗಳನ್ನ ಎಲ್ಲಿಂದ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ, ಐದನೇ ಮನೆಯ ಸಮಸ್ಯೆಗಳನ್ನ 11ನೇ ಮನೆಯಿಂದ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ. ಬೇರೆ ಮನೆ ಕೂಡ ಇದೆ, ಕಲಿಬೇಕಷ್ಟೇ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಫಾಲೋ ಮಾಡಿದಾಗ ಆ ಮನೆ ಬೈ ಡಿಫಾಲ್ಟ್ ಆಗಿ ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಬಟ್ ಇವತ್ತು ಒಂದು ನಾಗರ ಪಂಚಮಿಯ ವಿಶೇಷತೆ ಇರುವುದರಿಂದ ನಾನು ಇದರ ಬಗ್ಗೆ ಮಾತ್ರ ಮಾತಾಡ್ತೇನೆ. ಮುಂದಿನ ದಿನಗಳಲ್ಲಿ ಬೇರೆ ವಿಚಾರಗಳ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗಾದ್ರೆ ನಾಗದೇವರಿಗೆ ಸಂಬಂಧಪಟ್ಟ ನೋಡಿ, ಒಮ್ಮೆ ಮಾಡುವುದಲ್ಲ, ಓಕೆನಾ, ನಿರಂತರ ರೀತಿಯಲ್ಲಿ ಪ್ರತಿ ಪಂಚಮಿಗೆ ನೀವು ಒಂದು ಎಳನೀರನ್ನು ಅರ್ಪಿಸಿ ಬನ್ನಿ, ಹಾಲಿನ ಅಭಿಷೇಕ ಮಾಡಿಸಿ, ಅಥವಾ ನೀವು ಯಾವುದೇ ಪೂಜೆಯನ್ನ ಮಾಡಿಸಿ ನಿಮ್ಮಿಂದಾಗಿ, ಓಕೆ, ಆನಂತರ ದರ್ಶನ ಮಾಡಿಸ್ಕೊಂಡಾದ್ರೂ ಬನ್ನಿ ನೀವು. ಆವಾಗ ನಿಮ್ಮ 11ನೇ ಮನೆ ಕ್ಲೆನ್ಸಿಂಗ್ ಆಗಿ ಅದರ ಎದುರಿನ ಮನೆ ಅಂದ್ರೆ ಸಿಂಹ ರಾಶಿ ವಿಶೇಷ ನಿಮ್ಗೆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು, ಅದು ಸಮೇತ ಕ್ಲೆನ್ಸಿಂಗ್ ಆಗಿ ಲೈಫಲ್ಲಿ ನಿಮ್ಗೆ ಅದೇನು ಖುಷಿ ಬರ್ಬೇಕು, ಹಾಗಾದ್ರೆ ಖುಷಿ ಐದನೇ ಮನೆ ಬಂದು ಖುಷಿ, ಹಾಗಾದ್ರೆ ಯಾವ ರೀತಿ ಮನೋರಂಜನೆ ಬೇಕು, ಯಾವ ರೀತಿ ಖುಷಿ ಬೇಕು, ಅದೆಲ್ಲವೂ ಕೂಡ ಪ್ರೊಡ್ಯೂಸ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ನಾಗರ ಪಂಚಮಿಯ ದಿನ ಒಂದು ದಿನ ಪೂಜೆ ಮಾಡಿ ವರ್ಷ ಇಡೀ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ನಾನು ಹೇಳ್ತೀನಿ, ಯಾವಾಗೆಲ್ಲ ಪ್ರತಿ ಪಂಚಮಿ ಇಲ್ಲ ಶುಕ್ಲ ಪಕ್ಷದ ಪಂಚಮಿಗೆ ಹೋಗಿ ಪರವಾಗಿಲ್ಲ, ತಿಂಗಳಿಗೆ ಒಂದಾವರ್ತಿ ಶುಕ್ಲ ಪಕ್ಷದ ಪಂಚಮಿಗೆ ಆದ್ರೂ ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿ ನಾಗದೇವರ ಸಾನ್ನಿಧ್ಯ ಎಲ್ಲಿದೆ, ಅಥವಾ ಸುಬ್ರಹ್ಮಣ್ಯಕ್ಕೇನೆ ಹೋಗ್ತೀರಾ, ಅಥವಾ ನಮ್ಮ ತುಳುನಾಡಿನವರಾದ್ರೆ ಅವ್ರಿಗೆ ಮೂಲ ನಾಗನ ಒಂದು ಸಾನ್ನಿಧ್ಯ ಅಂತ ಇದ್ದೇ ಇರುತ್ತೆ, ಹಾಗಾದ್ರೆ ಮೂಲ ನಾಗನಲ್ಲಿ ಕೈ ಮುಗಿದುಕೊಂಡು ಬರ್ತೀರಾ, ನಿಮ್ಗೆ ಬಿಟ್ಟದ್ದು. ಬಟ್ ನಾನು ಹೇಳುವ ವಿಚಾರ ಏನಂದ್ರೆ, ಇದನ್ನ ಒಂದು ದಿವಸಕ್ಕೆ ಸೀಮಿತವಾಗಿ ಇಟ್ಟುವುದಲ್ಲ, ಇದನ್ನ ನಿರಂತರ ರೀತಿಯಲ್ಲಿ ನೀವು ಮಾಡಬೇಕಾದಂತಹ ಅನಿವಾರ್ಯತೆ 100% ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಗೆದ್ದು ಬಿಡ್ತೀರಾ. ಒಂದಾಯ್ತು. ಎರಡನೇ ವಿಚಾರ ಏನಾಗುತ್ತೆ ಗೊತ್ತಾ, ಇದರಿಂದ ಇನ್ನೊಂದು ಲಾಭ ಆಗುತ್ತೆ ನಿಮ್ಗೆ. ಏನಂದ್ರೆ, ಯಾವಾಗ ನಿಮ್ಮ 11ನೇ ಮನೆ ಕ್ಲೆನ್ಸಿಂಗ್ ಆಗುತ್ತಲ್ವ, 11ನೇ ಬೈ ಡಿಫಾಲ್ಟ್ ಕ್ಲೆನ್ಸಿಂಗ್, ಅವಾಗ ನಿಮ್ಮ 12ನೇ ಮನೆ ಇದೆ ಮೀನ ರಾಶಿ, 12ನೇ ಮನೆ ನ್ಯಾಚುರಲ್ ಮೀನ ರಾಶಿ ಇದೆ. 12ನೇ ಮನೆ ಬಂದು ನಿಮ್ಮ ಖರ್ಚು ವೆಚ್ಚಗಳು, ವ್ಯಯ ಅಂತ ಕರಿತೇವೆ, ವ್ಯಯಸ್ಥಾನ. ಈಗ ವಿಪರೀತ ಖರ್ಚು ವೆಚ್ಚ ಆಗ್ತಾ ಉಂಟು, ಅನ್ನೆಸೆಸರಿ ಖರ್ಚು ವೆಚ್ಚ ಆಗ್ತಾ ಉಂಟು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್, ಏನೋ ಒಂದು ಹಾಸ್ಪಿಟಲ್, ಒಂದು ಯಾರಿಗೂ ಅನಾರೋಗ್ಯ ಬಂತು ಹಾಸ್ಪಿಟಲ್ಗೆ ಹೋಗ್ಬೇಕು, ಇನ್ನೇನೋ ಕೋರ್ಟ್ ಕಚೇರಿ ಅಂತ ಅಲಿಬೇಕು, ಇನ್ನೇನೋ ಉಂಟು, ಏನೋ ಒಂದು ಆಗ್ತಾ ಇರ್ತದೆ ಸರ್. ಆವಾಗ ಕೂಡ ಏನಾಗುತ್ತೆ ನಿಮ್ಗೆ, ಈ ಒಂದು ಕುಂಭರಾಶಿ ಅಂತ ಏನಿದೆ ಅಥವಾ 11ನೇ ಮನೆ ಅಂತ ಏನಿದೆ, ನಿಮ್ಮ 12ನೇ ಮನೆಗೆ ಅದು ವ್ಯಯಸ್ಥಾನ. ಹಾಗಾದ್ರೆ ಯಾವಾಗ ಕುಂಭರಾಶಿ ತನ್ನಿಂದ ತಾನೇ ಬೈ ಡಿಫಾಲ್ಟ್ ಆಗಿ ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರುವಾಗುತ್ತೆ, ನಿಮ್ಮ 12ನೇ ಮನೆಯಿಂದ ಬರ್ತಕ್ಕಂತಹ ಅಂದ್ರೆ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ನೆಗೆಟಿವ್ ಇಂಪ್ಯಾಕ್ಟ್ ಬರ್ತಕ್ಕಂತಹ ಸಮಸ್ಯೆ ಸಮೇತ ದೂರ ಆಗುತ್ತೆ. ಇದರಿಂದ ಕೂಡ ನಿಮ್ಗೆ ಒಂದು ಲಾಭ ಅಲ್ಲಿಂದ ಕೂಡ ಬರ್ಲಿಕ್ಕೆ ಶುರು ಆಗುತ್ತೆ. ಎಷ್ಟು ಫೇವರೇಬಲ್ ಆಗುತ್ತಲ್ವಾ? ದಯವಿಟ್ಟು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂದ್ರೆ, ಇವತ್ತು Nagara Panchami, ಹಾಗಾದ್ರೆ ನಾಗರ ಪಂಚಮಿಯ ಒಂದು ದಿನ ಇದನ್ನ ರಿಚುವಲ್ ಮಾಡಿ ಸುಮ್ಮನೆ ಕೂರುವುದಲ್ಲ, ಇದನ್ನ ನಿರಂತರ ರೀತಿಯಲ್ಲಿ ಫಾಲೋ ಮಾಡ್ತಾ ಬನ್ನಿ ಅಂತ ಹೇಳ್ತೇನೆ. ಆವಾಗ ರಾಹು ಮಹಾರಾಜನಿಂದ ಅದೇನು ನಿಮ್ಮ ಜೀವನ ಗೊಜಲ್ ಗೊಜಲಾಗಿದೆ, ಅಥವಾ ನಿಮ್ಮ ಜೀವನದಲ್ಲಿ ಅದೇನು ತುಂಬಾ ವಿಪರೀತ ರೀತಿಯಲ್ಲಿ ಸಮಸ್ಯೆಗಳು ಬರ್ತಾ ಉಂಟು, ಕೋರ್ಟು ಕಚೇರಿ ಬರ್ತಾ ಉಂಟು, ತುಂಬಾನೇ ಡಿಸ್ಪ್ಯೂಟ್ಸ್ ಆಗ್ತಾ ಉಂಟು, ಯಾರು ಅರ್ಥ ಮಾಡ್ಕೊಳ್ತಾನೆ ಇಲ್ಲ, ವಿಪರೀತ ಹಣ ಖರ್ಚಾಗ್ತಾ ಉಂಟು, ಮಕ್ಕಳು ಆಗ್ತಾನೆ ಇಲ್ಲ, ಸ್ನೇಹಿತರು ಕೈ ಕೊಡ್ತಾ ಇದ್ದಾರೆ, ಪ್ರೀತಿ ಪ್ರೇಮ ಫಲಿಸ್ತಾನೆ ಇಲ್ಲ ಅಂತವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನನ್ನ ಲೆಕ್ಕದಲ್ಲಿ 100% ಕ್ರಿಯೇಟ್ ಆಗುತ್ತೆ. ಓಕೆನಾ? ಹಾಗಾದ್ರೆ ಈಗ ಗೊತ್ತಾಯ್ತು ನಾಗದೇವರನ್ನ ನಾವು ಯಾಕೆ ಆರಾಧನೆ ಮಾಡ್ಬೇಕು, ಕ್ಲಿಯರ್ ಆಯ್ತು. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.